mahithi TVಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಜುಲೈ 16ರಂದು ಭೂಕುಸಿತವಾಗಿದ್ದು ನಿಮಗೆ ಗೊತ್ತೇ ಇದೆ. ಈ ಭೂಕುಸಿತ ಪ್ರದೇಶವು ಕಾರವಾರ ಜಿಲ್ಲೆಯ ಶಿರೂರಿನ ಬಳಿ ಆಗಿರುತ್ತದೆ. ಭೂಕುಸಿತದ ಮೊದಲು ಈ ಭಾಗ ಪುಟ್ಟ ಸ್ವರ್ಗದಂತೆ ಇತ್ತು ಎಂದು ಅಲ್ಲಿಗೆ ಭೇಟಿ ನೀಡಿದ್ದವರ ಅನಿಸಿಕೆ. ಏಕೆಂದರೆ ಬೆಟ್ಟದಿಂದ ಒಂದು ಸಣ್ಣ ಝರಿ ಹರಿಯುತ್ತಿತ್ತು. ಸುತ್ತಲಿನ ಹಸಿರು ಹಾಗೂ ಮುಂದೆ ರಸ್ತೆಯ ಪಕ್ಕದಲ್ಲೇ ಹರಿಯುತ್ತಿದ್ದ ಗಂಗಾವಳಿ ನದಿ ಇದಕ್ಕೆ ಒಂದು ಸ್ವರ್ಗದಂತಹ ರೂಪವನ್ನೇ ನೀಡಿದ್ದವು. ಹಲವಾರು ಪ್ರಯಾಣಿಕರು ಅಥವಾ ಲಾರಿ ಚಾಲಕರು ಆ ಝರಿಯಲ್ಲಿ ಸ್ನಾನ ಮಾಡುವ ಮೂಲಕ ತಮ್ಮ ಆಯಾಸವನ್ನು ಪರಿಹರಿಸಿಕೊಳ್ತಿದ್ದರು. ಸ್ನಾನದ ನಂತರ ಅಲ್ಲಿಯೇ ಇದ್ದ ಲಕ್ಷ್ಮಣ ಬೊಮ್ಮಯ್ಯ ನಾಯಕ್ ಅವರ ಹೋಟೆಲ್ನಲ್ಲಿ ಆಹಾರವನ್ನು ಸವಿದು ಕೆಲ ಕಾಲ ವಿಶ್ರಮಿಸಿ ಮುಂದೆ ಹೋಗುವುದು ಆ ಭಾಗದ ಹಾಗೂ ಚಾಲಕರ ಒಂದು ಪರಿಪಾಠವಾಗಿತ್ತು. ಆದರೆ 16ರ ಜುಲೈ ಬೆಳಗ್ಗೆ 8 ಗಂಟೆಯ ನಂತರ ಈ ಎಲ್ಲವೂ 8 ಗಂಟೆವರೆಗೂ ಎಲ್ಲವೂ ಸರಿಯಾಗಿ ಇತ್ತು. ಆದರೆ ನಂತರ ಅಲ್ಲಿ ಕಂಡು ಬಂದಿದ್ದು ಮಾತ್ರ ನರಕ ಸದೃಶ ದೃಶ್ಯ. ಯಾಕೆಂದರೆ ಭೂಕುಸಿತ ಎಷ್ಟು ರಭಸವಾಗಿತ್ತಂದರೆ, ಭೂಕುಸಿತದ ರಭಸಕ್ಕೆ ಇಡೀ ಹೋಟೆಲ್ ಅಲ್ಲದೆ ಅಲ್ಲಿ ನಿಂತಿದ್ದ ಲಾರಿಗಳು ಸಮೇತ ಆ ಹೋಟೆಲ್ ಕುಟುಂಬದ 5 ಜನರು ಸೇರಿ ಸುಮಾರು 10 ಜನರು ಘಟನೆ ನಡೆದಿದೆ. ಈಗ ಇದುವರೆಗಾಗಿ 7 ಮೃತದೇಹಗಳು ಸಿಕ್ಕಿದೆ. ಇನ್ನೂ ಉಳಿದವರ ಪತ್ತೆಗಾಗಿ ಕಾರ್ಯಾಚರಣೆ ಪ್ರಗತಿಯಲ್ಲಿದೆ. ಈಗ ಈ ಕಾರ್ಯಾಚರಣೆಗೆ ಒಂದು ಬಲವಾದ ತಿರುವು ಅಥವಾ ಹಠಾತ್ ತಿರುವು ಸಿಕ್ಕಿದೆ ಎಂದು ಹೇಳಬಹುದು. ಏಕೆಂದರೆ ಇಲ್ಲಿಯವರೆಗೂ ಕಾಣೆಯಾಗಿದ್ದಾರೆ ಎಂದು ಭಾವಿಸಲಾದ ಕೇರಳ ಮೂಲದ ಅರ್ಜುನ್ ಅವರು ಇನ್ನೂ ಜೀವಂತವಾಗಿದ್ದಾರೆ ಎಂಬ ಒಂದು ಸಣ್ಣ ಆಶಾಕಿರಣ ಗೋಚರವಾಗುತ್ತಿದೆ. ಏಕೆಂದರೆ ಇದಕ್ಕೆ ಕಾರಣ ಏನೆಂದರೆ, ಅವರ ಪತ್ನಿ ಕೃಷ್ಣ ಪ್ರಿಯ ಅವರ ಪ್ರಕಾರ ಅವರು ಅವರ ಗಂಡನಿಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಇತ್ತು ಮೊದಲು. ನಂತರ ಕೆಲ ಕಾಲದ ನಂತರ ಫೋನ್ ಮಾಡಿದಾಗ ಮತ್ತು ಫೋನ್ ರಿಂಗ್ ಆಗಿದೆ. ಮತ್ತು ಕೆಲ ಕಾಲದ ನಂತರ ಅದು ಸ್ವಿಚ್ ಆಫ್ ಆಗಿದೆ. ಹಾಗಾಗಿ ಅವರು ಲಾರಿ ಕ್ಯಾಬಿನಲ್ಲಿ ಏನಾದರೂ ಸಿಕ್ಕಾಕೊಂಡಿರ್ಬೋದು ಅಥವಾ ಅಲ್ಲಿ ಲಾರಿ ಕ್ಯಾಬಿನಲ್ಲಿ ಸುರಕ್ಷಿತವಾಗಿರಬಹುದು ಎಂಬ ಆಶಯವನ್ನು ಆ ಮಹಿಳೆ ವ್ಯಕ್ತಪಡಿಸುತ್ತಿದ್ದಾರೆ. ಆ ಮಹಿಳೆಯ ಆಶಯಕ್ಕೆ ತಕ್ಕಂತೆ ಕಾರ್ಯಾಚರಣೆಯನ್ನು ಕೂಡ ವೇಗಗೊಳಿಸಲಾಗುತ್ತಿದೆ. ಈಗ ಮಿಲಿಟರಿಯವರು ಕೂಡ ಈ ಕಾರ್ಯಾಚರಣೆಗೆ ಪ್ರವೇಶವನ್ನು ನೀಡಿದ್ದಾರೆ. ಆ ಮೆಟಲ್ ಡಿಟೆಕ್ಟರಿಂದ ಲಾರಿಯನ್ನು ಪತ್ತೆ ಹಚ್ಚುವ ಕೆಲಸ ಮಾಡಲಾಯಿತಾದರೂ ಅದು ಯಶಸ್ವಿಯಾಗಲಿಲ್ಲ. ಆದ್ದರಿಂದ ಮಣಿಪಾಲದ ಮೂಲದ ಸಂಸ್ಥೆಯೊಂದರಿಂದ ರೇಡಾರ್ ಮಿಷನನ್ನು ತರಿಸಿ ರೇಡಾರ್ ಮೂಲಕ ಆ ಲಾರಿಯನ್ನು ಪತ್ತೆ ಮಾಡುವ ಕೆಲಸ ನಮ್ಮ ಕಾರ್ಯಾಚರಣೆ ಪಡೆಯವರು ಮಾಡ್ತಿದ್ದಾರೆ. ಆದರೆ ಇಲ್ಲಿ ದುರದೃಷ್ಟದ ಸಂಗತಿ ಏನೆಂದರೆ, ಆ ರೇಡಾರ್ ಒಣ ಮಣ್ಣಿನಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತದೆ ಅಂತೆ.
ಆದರೆ ಹಸಿ ಮಣ್ಣಿನಲ್ಲಿ ಆ ಫಲಿತಾಂಶಗಳು ಅಷ್ಟು ಸ್ಪಷ್ಟವಾಗಿರುವುದಿಲ್ಲ ಎಂದು ಆ ಉದ್ಯೋಗಿಗಳು ಹೇಳುತ್ತಿದ್ದರು. ದೇವರ ದಯದಿಂದ ಆ ಲಾರಿ ಬೇಗನೆ ಪತ್ತೆಯಾಗಿ ಅರ್ಜುನ್ ಅವರು ಜೀವಂತವಾಗಿ ಮರಳಲೆಂದು ನಾವು ನೀವೆಲ್ಲರೂ ಪ್ರಾರ್ಥಿಸೋಣ. ನಮಸ್ಕಾರ, ಧನ್ಯವಾದಗಳು.